ಬಡ ತಂದೆಯ ಈ 3 ಮಕ್ಕಳು IPL ನಿಂದ ರಾತ್ರೋರಾತ್ರಿ ಆದರು ಕೋಟ್ಯಾಧಿಪತಿಗಳು. ಸುರಿಯಿತು ದುಡ್ಡಿನ ಭಾರಿ ಮಳೆ, ಎಲ್ಲಾ ದಾಖಲೆಗಳು ಪುಡಿ ಪುಡಿ. ಹಾಗಾದರೆ ಈ ಆಟಗಾರರು ಯಾರು ಮತ್ತು ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ IPL ನಲ್ಲಿ RCB ತಂಡದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು IPL ನಲ್ಲಿ ನಿಮ್ಮ ಫೇವರೇಟ್ ಆಟಗಾರ ಯಾರು ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, IPL 2024ರ ಆಕ್ಷನ್ ಬಹಳ ಅದ್ಭುತವಾಗಿತ್ತು. ಈ ಆಕ್ಷನ್ ನಲ್ಲಿ ಅನೇಕ ದೊಡ್ಡ ಆಟಗಾರರು ಅನ್ಸೋಲ್ಡ್ ಆದರೆ ಕೆಲವು ಚಿಕ್ಕ ಆಟಗಾರರು ಕೋಟ್ಯಾಂತರ ರೂಪಾಯಿಯ ಬಿಸ್ನೆಸ್ ಮಾಡಿದರು. ಸ್ನೇಹಿತರೆ, ಡಿಸೆಂಬರ್ 19ರಂದು ದುಬೈನಲ್ಲಿ IPL 2024ರ ಆಕ್ಷನ್ ಮಾಡಲಾಯಿತು. ಮೊದಲ ಬಾರಿಗೆ ಈ ಆಕ್ಷನ್ ಭಾರತ ದೇಶದ ಹೊರಗೆ ಸಂಭವಿಸಿತು ಮತ್ತು ಈ ಆಕ್ಷನ್ ಅನ್ನು ನೋಡಲು ವೀಕ್ಷಕರು ಕೂಡ ಭಾಗವಹಿಸಿದ್ದರು. ಹಾಗೂ ಮೊದಲ ಬಾರಿಗೆ ಮಹಿಳಾ ಆಕ್ಷನರ್ ಕಾಣಿಸಿಕೊಂಡರು. ಮತ್ತು ಅಷ್ಟೇ ಅಲ್ಲದೆ ಈ ಬಾರಿಯ ಆಕ್ಷನ್ ನಿಂದ 3 ಬಡ ಮಕ್ಕಳ ಜೀವನ ಬದಲಾಯಿತು. ಇದರಲ್ಲಿ ಮೊದಲ ಆಟಗಾರನ ಹೆಸರು Kumar Kushagra. ಜಾರ್ಖಂಡ್ ನ ಈ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಅದ್ಭುತವಾದ ವಿಕೆಟ್ ಕೀಪಿಂಗ್ ಮತ್ತು ಬ್ಯಾಟಿಂಗ್ ಅನ್ನು ಆಡುತ್ತಾನೆ ಮತ್ತು ಅಂಡರ್ 19 ವರ್ಲ್ಡ್ ಕಪ್ ನಲ್ಲಿ ಕೂಡ ಈ ಆಟಗಾರ ಅದ್ಭುತವಾಗಿ ಆಡಿದ್ದ. ಈ ಆಟಗಾರನನ್ನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ 7 ಕೋಟಿ 20 ಲಕ್ಷಕ್ಕೆ ಖರೀದಿಸಿದೆ. ಈ ಸುದ್ದಿಯನ್ನು ಕೇಳಿ ಅವರ ಮನೆಯವರು ಕೂಡ ಬಹಳ ಸಂತೋಷವಾಗಿದ್ದರು. ಏಕೆಂದರೆ ಈ ಆಟಗಾರನ ಬೇಸ್ ಪ್ರೈಸ್ ಕೇವಲ 20 ಲಕ್ಷವಾಗಿತ್ತು. ಆದರೆ ಕೊನೆಗೆ ಈ ಆಟಗಾರನಿಗೆ 7.20 ಕೋಟಿ ಹಣ ಸಿಕ್ಕಿತು. ಮತ್ತು ಎರಡನೇ ಆಟಗಾರನ ಹೆಸರು Sameer Rizvi. IPL auction ನಂತರ ಈ ಆಟಗಾರ ಸ್ಟಾರ್ ಆಗಿದ್ದಾನೆ. ಏಕೆಂದರೆ ಈ ಆಟಗಾರನನ್ನು ಚೆನ್ನೈ ತಂಡ 8.40 ಕೋಟಿಗೆ ಖರೀದಿಸಿದೆ. 20 ವರ್ಷದ ಈ ಅನ್ಕ್ಯಾಪ್ಡ್ ಆಟಗಾರ ಯುಪಿನಲ್ಲಿ ಅದ್ಭುತವಾದ ಕ್ರಿಕೆಟ್ ಅನ್ನು ಆಡಿದ್ದಾನೆ ಮತ್ತು ಯುಪಿನಲ್ಲಿ ನಡೆದ ಒಂದು ಲೀಗ್ ನಲ್ಲಿ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡಿ ಎಲ್ಲರನ್ನೂ ಶಾಕ್ ಕೂಡ ಮಾಡಿದ್ದಾನೆ. ಹಾಗೂ ಮೂರನೇ ಮತ್ತು ಕೊನೆಯ ಆಟಗಾರನ ಹೆಸರು Shubham Dubey. Shubham Dubey ಒಬ್ಬ ಇಂಡಿಯನ್ ಅನ್ಕ್ಯಾಪ್ಡ್ ಪ್ಲೇಯರ್. ಈ ಆಟಗಾರನನ್ನು IPL 2024ರ ಆಕ್ಷನ್ ನಲ್ಲಿ ರಾಜಸ್ಥಾನ್ ತಂಡ 5 ಕೋಟಿ 80 ಲಕ್ಷಕ್ಕೆ ಖರೀದಿಸಿದೆ. ಮಿಡಲ್ ಆರ್ಡರ್ ನ ಈ ಅದ್ಭುತವಾದ ಬ್ಯಾಟ್ಸ್ಮನ್ IPL ನಲ್ಲಿ ರಾಜಸ್ಥಾನ್ ತಂಡದ ಕಡೆಯಿಂದ ಆಡುತ್ತಾ ಕಾಣಿಸಿಕೊಳ್ಳಲಿದ್ದಾನೆ. ಸ್ನೇಹಿತರೆ, Shubham Dubey ಅವರ ತಂದೆ ಒಬ್ಬ ರೈತ ಮತ್ತು ಅವರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಕೂಡ ಅಷ್ಟು ಅದ್ಭುತವಾಗಿಲ್ಲ. ಆದರೆ ಈಗ ಅವರ ಮಗ IPL ಗೂ ಮುನ್ನವೇ ಸ್ಟಾರ್ ಆಗಿದ್ದಾನೆ ಮತ್ತು 5 ಕೋಟಿ 80 ಲಕ್ಷದಂತಹ ಒಂದು ದೊಡ್ಡ ಅಮೌಂಟ್ ಅನ್ನು ಕೂಡ ಪಡೆದಿದ್ದಾನೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಆಟಗಾರರಿಗೆ ಇಷ್ಟು ಹಣ ನೀಡಿದ್ದು ಸರಿಯೋ ತಪ್ಪೋ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.